Prajavani ಯ ವೀಕ್ಷಕ ಓದುಗ ಬಾಂಧವರಿಗೆ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳು. ನಾನು ಅಜಿತ್ ಕಾರಂತ್. ಕುಂಭರಾಶಿಯವರ ಫಲ ಹೇಗಿದೆ ನೋಡೋಣ. 7.5ನ ಒಂದು ಹಂತವನ್ನು ನೀವು ಕ್ರಮಿಸಿದ್ದೀರಿ. ಅಂದರೆ 5 ವರ್ಷಗಳು ಕಳೆದಿದೆ. ಇನ್ನು ಕೇವಲ 2.5 ವರ್ಷಗಳು ಆ ಶನಿಯ ದೋಷ ಎನ್ನುವಂಥದ್ದು ನಿಮ್ಮ ಪಾಲಿಗಿದೆ. ದ್ವಿತೀಯದಲ್ಲಿ ಷಡ್ಗ್ರಹ ಯೋಗ ಉಂಟಾಗುತ್ತಾ ಇದೆ. ಇದರ ಕಾರಣದಿಂದ ರವಿ, ಚಂದ್ರ, ಬುಧ, ಶುಕ್ರ, ಶನಿ, ರಾಹುಗಳು ಷಡ್ಗ್ರಹ ಯೋಗವನ್ನು ಕೊಟ್ಟು ಚಿತ್ತಭ್ರಂಶ, ಮಾನಸಿಕವಾಗಿ ಚಂಚಲತೆಯನ್ನು ಹಾಗೂ ಅನೇಕ ವಂಚನೆಯನ್ನು, ದೃಕ್ರುಜ ಅಂದರೆ ದೃಷ್ಟಿದೋಷವನ್ನು ಹಾಗೂ ಸಕಲ ಕಾರ್ಯಗಳಲ್ಲಿ ವಿಘ್ನವನ್ನು, ಅರ್ಥಕ್ಷಯ ಅಂದರೆ ಧನ ನಾಶವನ್ನು ಹಾಗೂ ಜ್ವರವನ್ನು, ಪೀಡೆಯನ್ನು ಹಾಗೂ ಮತಿಭ್ರಂಶ. ಮುಖ್ಯವಾಗಿ ಗಮನಿಸಬೇಕಾದ್ದು ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರದು ಎನ್ನುವಂತಹ ವಿವೇಚನೆಯನ್ನು ನೀವು ಕಳೆದುಕೊಳ್ಳುವಂತಹ ಕಾಲ. ಎಲ್ಲ ಕಾರ್ಯಗಳ ವಿನಾಶ, ಎಲ್ಲ ಕಾರ್ಯಗಳು ಹಾನಿ ಹೊಂದುವಂತಹ ಕಾಲ. ದೇಹಾಲಸ್ಯ ಮತ್ತು ಮನಸ್ತಾಪ, ಎಲ್ಲೆಡೆಯಲ್ಲಿಯೂ ಕೂಡ ಕಲಹವನ್ನು ಕಟ್ಟಿಕೊಳ್ಳುವಂತಹ ಕಾಲ. ಇನ್ನು ಇದ್ದಕ್ಕಿದ್ದ ಹಾಗೆ ಹಣವನ್ನು ಕಳೆದುಕೊಳ್ಳುವಂತಹ ಅವಕಾಶವೂ ಕೂಡ ಇದೆ. ಅಂದರೆ ಚೋರತನ, ಕಳ್ಳತನವೂ ಆಗಬಹುದು. ಇದರ ಬಗ್ಗೆಯೂ ಕೂಡ ಗಮನ ಇರಬೇಕಾಗತ್ತೆ. ಆದರೆ ಒಂದು ವಿಶೇಷ ಯೋಗ ಇದೆ, ವಣಿಕ್ ಮೂಲಾದರ್ಥಲಾಭಂ, ಅಂದರೆ ವ್ಯಾಪಾರದಿಂದ ನೀವು ಅರ್ಥಲಾಭವನ್ನು ಕಾಣುವಂತಹ ಯೋಗ ಬಹಳ ಚೆನ್ನಾಗಿಯೇ ಇದೆ. ಅಷ್ಟಮದ ಕೇತುವಿನ ಕಾರಣದಿಂದ ಪೀಡೆ ಎನ್ನುವಂಥದ್ದು ಅನುಭವಿಸ್ತೀರಿ. ಇನ್ನು ಪಂಚಮದ ಅಂಗಾರಕ ಜ್ವರಂ ಅನುಚಿಂತಾಂಚ, ಪದೇ ಪದೇ ಚಿಂತೆಯನ್ನು, ಜ್ವರವನ್ನು, ಹಾಗೆ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ವೃಥಾ ಚಿಂತೆಯನ್ನು, ಕಲಹವನ್ನು ಕಟ್ಟಿಕೊಡಬಹುದು. ಇನ್ನು ನಿಮ್ಮ ನಿಮ್ಮ ಬಂಧು ಬಾಂಧವರಲ್ಲಿಯೇ ವೈರವನ್ನು ಕಟ್ಟಿಕೊಳ್ಳುವಂತಹ ಕಾಲ. ಆದ್ದರಿಂದ ವ್ಯವಹಾರವನ್ನು ಮಾಡಬೇಕಾದರೆ ಕುಂಭರಾಶಿಯವರು ಹೆಚ್ಚು ಹೆಚ್ಚು ಜಾಗರೂಕರಾಗಿರಬೇಕು ಮತ್ತು ಹೆಚ್ಚು ಹೆಚ್ಚು ಮೌನವನ್ನು ವಹಿಸುವುದು ಸೂಕ್ತ ಎನ್ನುವುದಾಗಿ ನಾನು ಕಿವಿ ಮಾತನ್ನು ಹೇಳ್ತೇನೆ. ಇನ್ನು ದಶಮದ ಮಾಂದಿಯ ಕಾರಣದಿಂದ ಇದು ಗಮನಿಸಬೇಕು. ತುಂಬ ಪರಿಶ್ರಮ ಪಡ್ತೀರಿ ನೀವು, ಕಾರ್ಯಕ್ಕೆ ಸರಿಯಾದ ಪ್ರತಿಫಲ ನಿಮ್ಮನ್ನು ಹೊಂದುವುದಿಲ್ಲ. ಕಾರ್ಯಗಳಲ್ಲೆಲ್ಲ ವಿಘ್ನ ಬಾಧೆ ಎನ್ನುವಂಥದ್ದು ಉಂಟಾಗತ್ತೆ. ಇನ್ನು ಆದಾಯ ಮತ್ತು ವ್ಯಯ ಇದನ್ನು ಗಮನಿಸಿದಾಗ ನೀವು ಸಂಪಾದನೆ ಮಾಡಬಹುದಾದಂತಹ ಹಣ ಮತ್ತು ವಿದ್ಯೆ, ದೇಹದ ಆರೋಗ್ಯ ಸ್ಥಿತಿ ಮತ್ತು ಆಯುಸ್ಸು ಇದನ್ನೆಲ್ಲ ಒಟ್ಟು ಮಾಡಿ 15 ಅಂತ ಒಂದು ಅಂಕವನ್ನು ಗುರುತಿಸಿ ಆ 15ರಲ್ಲಿ 8 ಭಾಗ ಆದಾಯವಾದರೆ 14 ಭಾಗ ವ್ಯಯ ಎನ್ನುವಂಥದ್ದಿದೆ. ಆದ್ದರಿಂದ ವ್ಯವಹಾರದಲ್ಲಿ ಬಹಳ ಜಾಗರೂಕರಾಗಿ ಎನ್ನುವುದಾಗಿ ಹೇಳುವುದಕ್ಕೆ ಬಯಸ್ತೇನೆ.
ಇನ್ನು ಲತ್ತಾ ಕಾಲಗಳು ಹೇಗಿದ್ದಾವೆ ಅಂದರೆ, ಧನಿಷ್ಠ ನಕ್ಷತ್ರ ಕುಂಭರಾಶಿಯವರಿಗೆ ರವಿ ಲತ್ತಾ 13/9/2025ರಿಂದ 27/9/25 ತನಕ, ಶತಭಿಷ ನಕ್ಷತ್ರದವರಿಗೆ 27/9/25ರಿಂದ 10/10/25ರವರೆಗೆ, ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿಯವರಿಗೆ 10/10/25ರಿಂದ 24/10/25ರವರೆಗೆ ರವಿಲತ್ತಾ ಕಾಲಫಲ. ಸರ್ಕಾರದಿಂದ ಭೀತಿ, ಪಿತೃವಿಗೆ ಸಂಕಷ್ಟ ಹಾಗೂ ಅಧಿಕಾರಿ ವರ್ಗದವರಿಂದ ಹಾನಿ, ಇದು ಒದಗಬಹುದಾದಂತಹ ಫಲಗಳು. ಇದಕ್ಕೆ ಪರಿಹಾರ ಆದಿತ್ಯ ಹೃದಯ ಪಠನ, ಸೂರ್ಯಾರಾಧನೆ. ಇನ್ನು ಕುಜಲತ್ತ ಧನಿಷ್ಠ ನಕ್ಷತ್ರ ಕುಂಭರಾಶಿಯವರಿಗೆ 11/1/26ರಿಂದ 28/1/2026, ಶತಭಿಷ ನಕ್ಷತ್ರದವರಿಗೆ 28/1/26ರಿಂದ 14/2/26, ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿಯವರಿಗೆ 14/2/26ರಿಂದ 3/3/2026 ಇಲ್ಲಿಯವರೆಗೆ ಕುಜಲತ್ತ ಕಾಲ. ಇದರ ಫಲ ದೇಹದಲ್ಲಿ ಉಷ್ಣಪೀಡೆ ಮತ್ತು ಸಹೋದರರಿಂದ ಸಂಕಷ್ಟ, ಸಹೋದರರಿಗೆ ಸಂಕಷ್ಟ. ಪರಿಹಾರ ನಾಗ ಅಥವಾ ಸುಬ್ರಹ್ಮಣ್ಯನ ಆರಾಧನೆ. ಧನಿಷ್ಠ ನಕ್ಷತ್ರ ಕುಂಭರಾಶಿಯವರಿಗೆ 16/5/25ರಿಂದ 31/5/2025ರವರೆಗೆ, ಶತಭಿಷ ನಕ್ಷತ್ರ ಕುಂಭರಾಶಿಯವರಿಗೆ 31/5/25ರಿಂದ 13/6/25ರವರೆಗೆ, ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿಯವರಿಗೆ 13/6/25ರಿಂದ 26/6/2025ರವರೆಗೆ ಶುಕ್ರಲತ್ತ ಕಾಲಫಲ. ಇದರಲ್ಲಿ ದಾಂಪತ್ಯ ವಿರಸ ಹಾಗೂ ಸಂಗಾತಿಗೆ ತೊಂದರೆ ಉಂಟಾಗುವ ಸಾಧ್ಯತೆ. ಸೂಕ್ತ ಪರಿಹಾರ ಗೋಸೇವೆ ಹಾಗೂ ದುರ್ಗಾರಾಧನೆ. ಒಟ್ಟಿನಲ್ಲಿ ಧನಿಷ್ಠ, ಶತಭಿಷ ಮತ್ತು ಪೂರ್ವಾಭಾದ್ರ ಈ ಮೂರು ನಕ್ಷತ್ರಗಳನ್ನು ಒಳಗೊಂಡಂತಹ ಕುಂಭರಾಶಿಯವರಿಗೆ ಇಡೀ ವರ್ಷದಲ್ಲಿ ಶುಭ ಫಲವನ್ನು ಕಾಣಬೇಕು ಅಂತಾದರೆ ಶ್ರೀ ಶಿವಪಂಚಾಕ್ಷರಿ ಜಪ, ಓಂ ನಮಃ ಶಿವಾಯ ಎನ್ನುವಂತಹ ಪಂಚಾಕ್ಷರಿ ಜಪದ ಅನುಷ್ಠಾನ ನಿತ್ಯವೂ ನಿರಂತರವಾಗಿ ಮಾಡ್ತಾ ಇರಿ. ಜೊತೆಗೆ ಸಾಧ್ಯ ಇರುವವರು ಶನಿ ಜಪ, ಶನಿ ಕಲ್ಪೋಕ್ತ ಪೂಜೆ ಮತ್ತು ಶನಿ ಶಾಂತಿ ಇವುಗಳನ್ನು ಆಚರಿಸಿಕೊಂಡರೆ ಕುಂಭರಾಶಿಯವರಿಗೆ ಇರಬಹುದಾದ ಎಲ್ಲ ಕಷ್ಟಗಳು ನಿವಾರಣೆಯಾಗಿ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಎನ್ನುವುದಾಗಿ ಹೇಳುತ್ತಾ, ಮತ್ತೊಮ್ಮೆ ವಿಶ್ವಾವಸುನಾಮ ಸಂವತ್ಸರ ನಿಮ್ಮ ವಿಶ್ವಾಸವನ್ನು ಹಾಳು ಮಾಡದೆ ಅತ್ಯಂತ ಧೈರ್ಯದಿಂದ ಮುನ್ನಡೆಯುವಂತಹ ಎಲ್ಲ ಯೋಗ ಭಾಗ್ಯವನ್ನು ಅನುಗ್ರಹ ಮಾಡಲಿ ಎನ್ನುವುದಾಗಿ ಹಾರೈಸ್ತೇನೆ. ಶುಭವಾಗಲಿ.